ಕಳೆದ ಮೂವತ್ತೈದು ವರ್ಷಗಳ ನಿರಂತರವಾದಂತಹ ಹೋರಾಟ ಈ ಒಳ ಮೀಸಲಾತಿ ಹೋರಾಟ. ಈ ಒಳ ಮೀಸಲಾತಿ ಹೋರಾಟದಲ್ಲಿ ಇದುವರೆಗೂ ಸಾವಿರಾರು ಜನರ ಪ್ರಾಣಗಳು ಹೋಗಿದ್ದಾವೆ, ಬದುಕುಗಳು ಹೋಗಿದ್ದಾವೆ, ಜೀವನಗಳು ಹೋಗಿದ್ದಾವೆ. ಇಷ್ಟಾದ್ರೂ ಕೂಡ ಮೊನ್ನೆ ಆಗಸ್ಟ್ ಒಂದನೇ ತಾರೀಕು ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶ ಇದ್ರೂ ಕೂಡ, ಈಗ ಪಕ್ಕದ ರಾಜ್ಯದ ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿ ಆಗಿದ್ರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರುಗಳು, ಮುಖ್ಯಮಂತ್ರಿಗಳು ಮೋಸವನ್ನ ಮಾಡ್ತಾ ಇದ್ದಾರೆ, ಸುಳ್ಳನ್ನ ಹೇಳ್ತಾ ಇದ್ದಾರೆ, ದತ್ತಾಂಶ ಇಲ್ಲ ಅನ್ನುವಂಥ ಕುಂಟು ನೆಪಗಳನ್ನ ಇಟ್ಕೊಂಡು ನಮಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ, ಒಳ ಮೀಸಲಾತಿನ ಜಾರಿಗೆ ತರ್ತಾ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸದಾಶಿವ ಆಯೋಗದ ವರದಿ ಇದೆ, ಮಾಧುಸ್ವಾಮಿ ಆಯೋಗದ ವರದಿ ಇದೆ, ಕಾಂತರಾಜ್ ಆಯೋಗದ ವರದಿ ಇದೆ, ಹಾವನೂರು ಆಯೋಗದ ವರದಿ ಇದೆ, ಹಲವಾರು ಬೇರೆ ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಗಳಿದಾವೆ. ಕೆ ಪಿ ಎಸ್ ಸಿ ನಲ್ಲಿ ಆ ಇದೇನು ದತ್ತಾಂಶಗಳು ಲಭ್ಯ ಇದಾವೆ, ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ದತ್ತಾಂಶಗಳು ಲಭ್ಯ ಇದಾವೆ. ಇದನ್ನೆಲ್ಲ ಕಲೆಕ್ಟ್ ಮಾಡಿ ಒಳ ಮೀಸಲಾತಿ ಜಾರಿ ತರೋದಕ್ಕೆ ಎರಡು ತಿಂಗಳು ಕಾಲಾವಕಾಶ ಕೊಟ್ಟು ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ರು. ನಾಗಮೋಹನ್ ದಾಸ್ ಸಮಿತಿ ಆದೇಶವನ್ನ ಮಾಡಿ ಐದು ತಿಂಗಳಾಯ್ತು. ಅವ್ರ ಅಧಿಕಾರವನ್ನು ವಹಿಸ್ಕೊಂಡು ಅವರ ಅವಧಿ ಕೂಡ ಮುಗಿದೋಯ್ತು. ಈಗ ಮತ್ತೆ ಕೆ ಎಚ್ ಮುನಿಯಪ್ಪ ಆಹಾರ ಸಚಿವ ಮೂರು ತಿಂಗಳ ಕಾಲಾವಕಾಶ ಬೇಕೇ ಬೇಕು ಅನ್ನೋ ಮಾತನ್ನ ಆಡಿದ್ದಾರೆ. ಈ ಮೂರು ತಿಂಗಳ ಕಾಲಾವಕಾಶದ ಮಾತನ್ನ ಆಡೋದಕ್ಕೆ ಕೆ ಎಚ್ ಮುನಿಯಪ್ಪನವರಿಗೆ ಯಾವ ಹಕ್ಕು ಇಲ್ಲ. ಅವರು ಕಾನೂನು ಸಚಿವರಲ್ಲ, ಆಯೋಗದ ಸದಸ್ಯರು ಅಲ್ಲ, ಮುಖ್ಯಮಂತ್ರಿಗಳು ಅಲ್ಲ, ಲೀಗಲ್ ಸೆಲ್ಲಿನ ಮೆಂಬರು ಅಲ್ಲ. ಯಾವ ಆಧಾರದ ಮೇಲೆ, ಯಾವ ಕಾನೂನಿನ ಬೇಸ್ ಮೇಲೆ ಅವ್ರ ಆ ಮಾತನ್ನಾಡಿದ್ರು ಅಂತ ನಮ್ಗೆ ಈಗಲೂ ಕೂಡ ಅರ್ಥ ಆಗ್ತಾ ಇಲ್ಲ. ಕೆ ಎಚ್ ಮುನಿಯಪ್ಪನವ್ರಿಗೆ ನಾವೊಂದು ವಾರ್ನಿಂಗ್ ಕೊಡ್ತಾ ಇದ್ದೀವಿ. ನೀವು ಕಾಂಗ್ರೆಸ್ ಪಕ್ಷದ ಗುಲಾಮ್ಗಿರಿ ಮಾಡೋದಾದ್ರೆ, ನೀವು ಕಾಂಗ್ರೆಸ್ ಪಕ್ಷದ ಗೇಟ್ ಕೀಪರ್ ಆಗಿರೋದಾದ್ರೆ ನೀವಿರಿ, ಸಂತೋಷ. ನೀವು ನಿಮ್ಮ ಅಸ್ತಿತ್ವವನ್ನು ಎಲ್ಲಿ ಬೇಕಾದ್ರೂ ಕಂಡುಕೊಳ್ಳಿ. ನಿಮ್ಮ ಮಕ್ಕಳು ಮಗಳಿಗೆ ಏನು ಮಿನಿಸ್ಟರ್ಗಿರಿ ಕೊಡಿಸ್ಬೇಕಾ, ಕೊಡ್ಸ್ಕೊಳ್ಳಿ. ನಿಮ್ಮ ಅಳಿಯನಿಗೆ ಎಂ ಪಿ ಟಿಕೆಟ್ ಕೊಡ್ಸ್ಬೇಕಾ, ಕೊಡ್ಸ್ಕೊಳ್ಳಿ. ನಿಮ್ಮ ಮಗಳು ಮತ್ತೆ ಅಳಿಯನಿಗೆ ಟಿಕೆಟ್ ಸಿಕ್ಕಿಲ್ಲ, ಶಾಸಕ ಸ್ಥಾನ ಏನೋ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಏನೋ ಬ್ಲಾಕ್ ಮೇಲ್ ಮಾಡಿ ರಾಜೀನಾಮೆ ಕೊಡ್ತೀವಿ ಅಂತ ಮಾತಾಡ್ತೀರಿ. ಇವತ್ತು ಸಮುದಾಯದ ಸುಮಾರು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯ ಹಾಳಾಗೋಗ್ತಾ ಇದೆ ಅಂತ ಬೀದಿಲಿ ಬಿದ್ದಿದ್ದಾರೆ. ಲಕ್ಷಾಂತರ ನೌಕರರು ತಮಗೆ ಏನು ಬಡ್ತಿಗಳು ಸಿಗ್ತಾ ಇಲ್ಲ, ನಮ್ಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಸಾಯ್ತಾ ಇದ್ದಾರೆ. ಲಕ್ಷಾಂತರ ಯುವಕರು ಇವತ್ತು ಕೆಲಸ ಸಿಕ್ಕಿಲ್ಲ ಅಂತ ಸಾಯ್ತಾ ಇದ್ದಾರೆ. ಆದ್ರೆ ಮೂರು ತಿಂಗಳು ಕಾಲಾವಕಾಶ ಬೇಕು ಅಂತ ಕಾಂಗ್ರೆಸ್ ಪಕ್ಷದ ಗುಲಾಮ್ಗಿರಿ ಕೆಲಸ ಮಾಡುವಂತಹ ಮಾತನ್ನ ಮಾತಾಡ್ತಾ ಇದ್ದೀರಿ. ಇದು ಅಕ್ಷಮ್ಯ. ಸಮುದಾಯದ ಹಿತವನ್ನ ಬಲಿ ಕೊಟ್ಟು ನಿಮ್ಮ ಸ್ವಾರ್ಥವನ್ನ ಸಾಧಿಸ್ಕೊಳ್ಳ ಕೆ ಎಚ್ ಮುನಿಯಪ್ಪನಿಗೆ ಇಲ್ಲಾರು ಮಾದಿಗ ಸಮುದಾಯವನ್ನ ಅಡ ಇಟ್ಟು ಬರ್ಕೊಟ್ಟಿಲ್ಲ. ಇಲ್ಲಿ ನಾವು ನಾವೇನು ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ ಇದು ಸಮುದಾಯ ನಿಮ್ದು ಅಂತ. ನಿಮ್ಮ ಕೈಯಲ್ಲಿ ಸಾಧ್ಯ ಆದ್ರೆ ಈ ಹೋರಾಟಕ್ಕೆ ಬೆಂಬಲಿಸಿ ಕೆ ಎಚ್ ಮುನಿಯಪ್ಪನವರೇ. ನಿಮ್ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂತಂದ್ರೆ ದಯಮಾಡಿ ಮರ್ಯಾದೆಯಿಂದ ಸುಮ್ಮನೆ ಇದ್ಬಿಡಿ, ನಮ್ಮ ಹೋರಾಟಕ್ಕೆ ಅಡ್ಡ ಬರಬೇಡಿ. ನಮ್ಮ ಹೋರಾಟಕ್ಕೆ ಅಡ್ಡ ಬಂದು ನಿಮ್ಮ ರಾಜಕೀಯ ಭವಿಷ್ಯವನ್ನ ಸಮಾಧಿ ಮಾಡ್ಕೋಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೀವಿ. ಮತ್ತೊಂದು ಆಗ್ರಹ, ನಾಳೆಯ ಬೆಳಗ್ಗೆ ಒಳಗಡೆ ಕೆ ಎಚ್ ಮುನಿಯಪ್ಪನವರು ಹೇಳಿದಂತಹ ಮೂರು ತಿಂಗಳ ಕಾಲಾವಧಿಯ ಏನು ಸ್ಟೇಟ್ಮೆಂಟ್ ಇದೆಯಲ್ಲ ಅದನ್ನ ವಾಪಸ್ ಬಿಡಬೇಕು. ಇಲ್ಲ ಅಂತಂದ್ರೆ ಅವರ ಮನೆಗಳಿಗೆ ನಾವು ಹೋಗ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀವಿ.